ಮುದ್ದೇಬಿಹಾಳ ಮತಕ್ಷೇತ್ರದ ಬಳಬಟ್ಟಿ ಗ್ರಾಮದಲ್ಲಿ ರವಿವಾರ ನೂತನ ಶ್ರೀ ಬೀರಲಿಂಗೇಶ್ವರ ದೇವಾಲಯ ಹಾಗೂ ದೇವರ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ಬಹು ವಿಜೃಂಭಣೆಯಿಂದ ಭಕ್ತರು ಮಾಡಿದರು. ಬೀರಲಿಂಗೇಶ್ವರ ಬೆಳ್ಳಿ ಪ್ರತಿಮೆಗಳ ಜೋಡಿ ಪಲ್ಲಕ್ಕಿ ಮೆರವಣಿಗೆ ಹಾಲುಮತ ಸಾಂಸ್ಕೃತಿಕ ವೈಭವದ ಮೆರುಗು ಕಣ್ಮನವನ್ನ ಸೆಳೆಯಿತು. ಮೆರವಣಿಗೆಯಲ್ಲಿ ಸುಮಂಗಲಿಯರು ಕುಂಭ ಹೊತ್ತು ಸಾಗಿದರು.
ಧರ್ಮಸಭೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿದ ಸರೂರು ಅಗತೀರ್ಥದ ಶ್ರೀ ರೇವಣಸಿದ್ದೇಶ್ವರ ಶಾಂತಮಯ ಮಹಾಸ್ವಾಮಿಗಳು ಮಾತನಾಡಿ, ಹಾಲುಮತ ಸಮಾಜ ದೈವತ್ವದ ಸಮಾಜವಾಗಿದೆ. ಸಮಾಜದಲ್ಲಿ ದೈವಭಕ್ತಿ ಸಮಾಜವೆನಿಸಿಕೊಂಡಿದೆ. ಯಾವುದೇ ಶುಭ ಕಾರ್ಯಗಳಿಗೆ ಹಾಲುಮತ ಸಮಾಜದವರನ್ನ ಕರೆಯುತ್ತಾರೆ. ಅದನ್ನ ಸಮಾಜದವರು ಉಳಿಸಿಕೊಂಡು ಹೋಗಬೇಕು. ದೇವರ ಹೆಸರಿನಲ್ಲಿ ಮೌಢ್ಯತೆ ಕಂದಾಚಾರವನ್ನ ಕೈಬಿಡಬೇಕು. ದೇವರ ಹೆಸರಿನಲ್ಲಿ ಪ್ರಾಣಿ ಬಲಿ ಮಾಡಬಾರದು. ದುರಭ್ಯಾಸವನ್ನ ತ್ಯಜಿಸಬೇಕೆಂದು ಕರೆ ನೀಡಿದರು.
ನಮ್ಮ ಸಮಾಜ ಬಹಳ ಮುಗ್ಧವಾಗಿರುವಂತ ಸಮಾಜ, ಅಷ್ಟೇ ದೈವ ಭಕ್ತಿಯಿಂದ ಕೂಡಿದಂತ ಸಮಾಜ. ನೀವು ನೋಡಿರ್ಬೇಕು, ದತ್ತರಿಗೆ ಬಾಗಮ್ಮ ಅಂತ ಆಗಿ ಹೋಗ್ಯಾಳ, ಹೌದಲ್ಲ? ಭೀಮಾ ನದಿ ದಂಡಿ ಒಳಗೆ ಅವರು ಯಾರಿಗೆ ಪ್ರತ್ಯಕ್ಷ ಆಗ್ತಾಳ ತಾಯಿ? ಅಲ್ಲಿರುವಂತ ದ್ಯಾಮಣ್ಣನಿಗೆ, ಕುರಿ ಕಾಯುತ್ತಾ ಇರುವಂತ ದ್ಯಾಮಣ್ಣನಿಗೆ ಪ್ರತ್ಯಕ್ಷ ಆಗಿ ನನಗೆ ಜಾಗ ಕೊಡು, ಇಲ್ಲಿ ಬಂದು ಸ್ಥಾಪನೆ ಆಗ್ತೀನಿ ಅಂತಾಳ, ಹೌದಲ್ಲ? ಕಂಬಳಿ ಬೀಸಿ ಮಳೆ ಕರೆದಂತ ಸಮಾಜ ಯಾವುದು? ಹಾಲು ಮತ ಪೂಜಾರಪ್ಪಗಳು, ಹೌದಲ್ಲ? ಕಂಬಳಿಯನ್ನಾಸಿ ನರಿದಾಡಿದಂತ ಸಮಾಜ ಯಾವುದು? ಹಾಲು ಮತದ ಪೂಜಾರಪ್ಪಗಳು. ಹಾಗಾಗಿ ಇದರಲ್ಲಿ ಧರ್ಮ ಅಡಗಿದೆ, ಇದರಲ್ಲಿ ಮಹತ್ವ ಅಡಗಿದೆ. ಬಹುತೇಕವಾಗಿ ಅವರು ಮಾತನಾಡುತ್ತಾ ಹೇಳಿದ್ರು, ಯಾವ್ದಾದ್ರೂ ಅಂಗಡಿ ಮುಂಗಟ್ಟೆಗಳನ್ನ ಉದ್ಘಾಟನೆ ಮಾಡ್ಬೇಕಾಗಿತ್ತು ಅಂದ್ರೆ ಪೂಜಾರಪ್ಪಗಳನ್ನ ಕರೀರಪ್ಪ, ಅವ್ರ ಕೈಲೇ ಮೊದಲು ಬಾಣಿಗೆ ಮಾಡ್ತಾನೆ. ಯಾಕಪ್ಪ ಅಂದ್ರೆ ಅವರಲ್ಲಿ ದೈವ ಶಕ್ತಿ ಇದೆ, ಅವರಲ್ಲಿ ಒಳ್ಳೆಯ ಗುಣ ಇದೆ, ಅವರಿಂದ ನಾವು ಏನಾರ ಪ್ರಾರಂಭ ಮಾಡಿದೆ ಅಂದ್ರೆ ನಮ್ಮ ಅಂಗಡಿ ಯಾವಾಗಲೂ ಮೋಸದೊಳಗೆ ಹೋಗಂಗಿಲ್ಲ, ಯಾವಾಗಲೂ ಅಭಿವೃದ್ಧಿಯನ್ನು ಕಾಣ್ತದನ್ನುವಂತ ಸಂಕಲ್ಪದಿಂದ ಪೂಜಾರಪ್ಪಗಳ ಕಡೆಯಿಂದ ಮಾಡಿಸ್ತಾರೆ ಹಾಗೆ ಎನ್ನುವಂಥದ್ದು. ಹಾಗಾಗಿ ನಾನು ಮೊನ್ನೆ ಒಂದು ಯಾವುದೋ ವಿಡಿಯೋ ನೋಡಿದ್ರೆ ಒಬ್ಬ ಯಾವ ರಾಜಕೀಯ ಧೋರಣೆ ಹೇಳಿದ್ರು, ಮಗನ ಎಣ್ಣೆ ಗಟ್ಟಿ ಮಾಡ್ಬೇಕಾಗಿತ್ತು ಅಂದ್ರೆ ಊರೊಳಗ ನಮ್ ಸಮಾಜ ಇರ್ಲಿಲ್ಲಂತೆ, ಯಾವ್ದೋ ಒಂದು ಊರದ ಪೂಜಾರಪ್ಪನ ಕರ್ಕೊಂಡು ಬಂದು ತಗೊಂಡು ಇವ್ರನ್ನ ಕರ್ಕೊಂಡು ಹೋಗಿ ಎಣ್ಣೆ ಗಟ್ಟಿ ಮಾಡ್ಕೊಂಡು ಬಂದ್ರು ಅಂತ. ಹಂಗಾಗಿ ಒಂದು ಮದುವೆ ಕಾರ್ಯಕ್ಕೆ ಹೋಗ್ಬೇಕಾಗಿತ್ತು, ಎಲ್ಲಾರೋ ಪೂಜಾರಪ್ಪ ಬಂದಂದ್ರೆ ಏ ಚಲೋ ಆಯ್ತಾ ಪೂಜಾರಪ್ಪ ಭೇಟಿ ಅನ್ನಂದ್ರೆ ಕೆಲಸ ಸಕ್ಸಸ್
ಬೇಕನ್ನುವಂತ ಸಂಕಲ್ಪವನ್ನ ಒತ್ತುಕೊಂಡು ಅವತ್ತೇನು ಸ್ಥಾಪನೆಗೊಂಡ ಈ ದೇವಸ್ಥಾನ ಇಪ್ಪತ್ತು ವರ್ಷ ಆದ ಮೇಲೆ ಇವತ್ತ ಸ್ಥಾಪನೆಕ್ಕ ಸದ್ದಾಗೆ ಸಜ್ಜಾಗಿ ನಿಂತಿದೆ ಅಪ್ಪಾಜಿ ಅಂತ ಅವತ್ತು ಹಿರಿಯರು ಹೇಳಿದ್ರು. ನಾನು ಬಂದು ನೋಡಿದೆ, ಬಹುತೇಕ ಸಿಮೆಂಟಿನ ಕಟ್ಟಡ ಆಗಿರ್ಬೋದು, ಇಷ್ಟೇ ಯಾಕೆ ಲೇಟ್ ಮಾಡಿದ್ರಂತೆ. ನೀವು ಎಂಥ ಕಟ್ಟಡ ಕಟ್ಟಿರಿ ಅಂದ್ರೆ ಶಾಶ್ವತವಾಗಿ ಉಳಿಯುವಂತ ಕಲ್ಲಿನ ಕಟ್ಟಡವನ್ನು ಕಟ್ಟಿದ್ದೀರಿ ಹಾಗೆ ಅನ್ನುವಂಥದ್ದು. ಬಹುತೇಕವಾಗಿ ಇಪ್ಪತ್ತು ವರ್ಷದ ಒಂದು ಸಂಕಲ್ಪ ನಿಮ್ಮೆಲ್ಲರಿಗೆ ಈಡೇರಿದೆ. ದೈವ ಸಂಕಲ್ಪ ಇರುವುದೇ ಹಾಗೆ, ನಾವೆಲ್ಲ ಅನ್ಕೊಂಡಂಗ ಅದು ಆಗಂಗಿಲ್ಲ, ಅದು ಯಾವಾಗ ಆಗ್ಬೇಕನ್ನೋದು ಅವಾಗೇ ಆಗೋದು. ಹಾಗಾಗಿ ಬೀರದೇವರಂದ್ರೆ ಸಾಮಾನ್ಯವಾದಂತ ಮಹಾತ್ಮನಲ್ಲ. ಆತ ತಾಯಿ ಗರ್ಭದಲ್ಲೇ ಇರುವಾಗ ನೀವು ಬಹುತೇಕ ಆಲಮತ ಧರ್ಮ ಗ್ರಂಥಗಳನ್ನ, ಧರ್ಮ ಪುರಾಣಗಳನ್ನ ಓದಿದ್ರೆ ಗೊತ್ತಾಗ್ತದೆ. ಬೀರದೇವರು ಆ ಆ ತಾಯಿಯ ಗರ್ಭದಲ್ಲಿರುವಾಗ ಅವರ ಸೋದರ ಮಾವ ಕಳಿಸಿರುವಂತ ನಾರಾಯಣಗೌಡ ಅಂತ ಇರ್ತಾನೆ. ಅವರ ಸೋದರ ಮಾವ ಸೋದರ ಮಾವ ವಿಷದ ಬುತ್ತಿಯನ್ನು ಕಳಿಸಿರ್ತಾನೆ. ವಿಷದ ಬುತ್ತಿಯನ್ನು ಕಳಿಸಿದಾಗ ತಾಯಿ ಗರ್ಭದಲ್ಲಿರುವಂತ ಬೀರದೇವ ಅವರ ಅವ್ವಗೆ ಹೇಳ್ತಾನೆ, ಯವ್ವ ನಿಮ್ಮ ಅಣ್ಣ ವಿಷದ ಬುತ್ತಿ ಕಳಿಸ್ತಾ ಇದ್ದಾನೆ, ನೀನ್ ಅದನ್ನು ಉಣಬೇಡ ಅಂತ ಹೇಳ್ತಾನೆ. ಅವಾಗ ತಾಯಿ ಅದಕ್ಕೆ ಹೇಳ್ತಾಳೆ, ನನಗ ಅಣ್ಣ ಬಹಳ ಪ್ರೀತಿಯಿಂದ ಬುತ್ತಿ ಕಳ್ಸಕತ್ತಾನೆ, ನೀನೆಲ್ಲ ಹೇಳೋದು ಸುಳ್ಳು ಅಂದಾಗ ಅವಾಗ ಬೀರದೇವರು ಹೇಳ್ತಾನೆ, ನೋಡು ನಾನು ಹೇಳೋದು ಸುಳ್ಳಲ್ಲ, ನೀನೇನಾದ್ರೂ ನನ್ನ ಮೇಲೆ ನಂಬಿಕೆ ಇರ್ಲಿಲ್ಲ ಅಂದ್ರೆ ಒಂದು ಬೆಕ್ಕಿಗೆ ಹಾಕಿ ಇದನ್ನ ಪರೀಕ್ಷೆ ಮಾಡಂದಾಗ ಬೆಕ್ಕಿಗೆ ಹಾಕ್ತಾರೆ. ಆ ಬೆಕ್ಕು ಸತ್ತ ಮೇಲೆ ಆ ತಾಯಿ ಅದನ್ನು ಉಣ್ಣುದನ್ನು ಬಿಡ್ತಾಳೆ. ನಿಮಗ್ ಗೊತ್ತಿರ್ಲಿ, ಆ ಮಗು ಹುಟ್ಟಿದ ಮೇಲೆ ಮತ್ತೆ ಆ ಮಗುವಿನನ್ನು ಏನಾರ ಮಾಡಿ ಸಾಯಿಸ್ಬೇಕನ್ನುವಂತ ನೀಚ ಬುದ್ಧಿ ಉಳ್ಳಂತ ಮಾವ ಅದನ್ನು ಬುಡಬುಡಿಕೆ ವೇಷದಲ್ಲಿ ಬಂದು ತಗೊಂಡು ಹೋಗಿ ದೂರವಾದ ಕಾಡಿನೊಳಗೆ ಬಿಡ್ತಾನೆ. ಬಹುತೇಕವಾಗಿ ಕೃಷ್ಣನ ನೋಡಿರ್ಬೇಕು ನೀವು. ಕೃಷ್ಣನ ಜೀವನ ಚರಿತ್ರೆ ಮತ್ತು ನಮ್ಮ ಬೀರಲಿಂಗನ ಚರಿತ್ರೆಗೆ ಏನು ವ್ಯತ್ಯಾಸ ಇಲ್ಲ. ಅವನಿಗೂ ಕಂಸ ಅನ್ನುವಂತ ಮಾವ ವಿಪರೀತವಾಗಿ ಕಾಡ್ತಾನೆ. ಇಲ್ಲಿ ನಮ್ಮ ಪರಂಪರೆಯಲ್ಲಿ ಬೀರದೇವನಿಗೆ ಸೋದರ ಮಾವನಾಗಿರುವಂತ ನಾರಾಯಣಗೌಡ ಬಹಳ ಕಾಡ್ತಾನೆ. ಒಂದು ದೇವಸ್ಥಾನದೊಳಗ ದೇವರುಗಳನ್ನ ನಾವು ಯಾಕೆ ಪೂಜೆ ಮಾಡ್ತೇವೆ? ಕಲ್ಲಿನ ದೇವರುಗಳನ್ನ ಪೂಜೆ ಮಾಡ್ತೇವೆ, ಮಣ್ಣಿನ ದೇವರುಗಳನ್ನ ಪೂಜೆ ಮಾಡ್ತೇವೆ, ಪಂಚಲೋಹಗಳ ದೇವರುಗಳನ್ನ ಪೂಜೆ ಮಾಡ್ತೇವೆ. ಒಂದು ಕಡೆ ಮಹಾತ್ಮ ಬರಿತಾನೆ, ಈ ದೇವರುಗಳನ್ನ ನಾವು ಯಾಕೆ ಪೂಜೆ ಮಾಡ್ತೇವೆ ಅಂತಂದ್ರೆ ಅವಕರಲ್ಲಿ ವಿಶೇಷವಾದಂತ ಗುಣಗಳಿದ್ದಾವೆ. ನದ್ವಿಷಂತಿ ನಯಾಚಂತೆ ಪರನಿಂದಾಂ ನ ಕುರ್ವತೆ ಅನಾಹತ ನಚಾಯಂತೆ ತೇನಾಶ್ಮನೋಪಿ ಪೂಜಿತಾ. ಈ ಸಮಾಜದಲ್ಲಿ ನಾವು ಜಾಸ್ತಿ ಕುಡಿತಕ್ಕೆ ಒಳಗಾಗ್ತಾ ಇದ್ದೇವೆ, ದುಶ್ಚಟಕ್ಕೆ ಒಳಗಾಗ್ತಾ ಇದ್ದೇವೆ, ಮೂಢನಂಬಿಕೆಗಳೊಳಗೆ ತುಂಬಿ ತೇಲಾಡಕತ್ತು ಬಿಟ್ಟೇವೆ. ದೇವರುಗಳ ಹೆಸರ ಮೇಲೆ ಅತಿಯ ಅತಿ ಹೆಚ್ಚು ಬ್ಯಾಟಿ ಮಾಡುವ ಸಮಾಜ ಯಾವ್ದಂದ್ರೆ ಹಿಂದುಳಿದ ಪರಂಪರೆಗಳು. ಯಾರು ಹಿಂದುಳಿದ ಪರಂಪರೆಗಳಲ್ಲಿ ಏನಿದೇವಲ್ಲ ನಾವು, ನಾವೆಲ್ಲ ದೇವರುಗಳ ಹೆಸರ ಮೇಲೆ ಬ್ಯಾಟಿ ಮಾಡ್ತೇವೆ. ದಯವಿಟ್ಟು ದೇವರ ಹೆಸರುಗಳ ಮೇಲೆ ಬ್ಯಾಟಿಗಳನ್ನ ಮಾಡಬಾರದು. ದೇವರು ಯಾವಾಗಲೂ ಬ್ಯಾಟಿಗಳನ್ನ ಕೇಳಿಲ್ಲ. ಹಾಗಾಗಿ ದೇವರುಗಳ ಹೆಸರ ಮೇಲೆ ಒಂದು ಲಕ್ಷ ರೂಪಾಯಿ ಖರ್ಚು ಮಾಡಿ ಬ್ಯಾಟಿ ಮಾಡೋದನ್ನೇ ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಅದನ್ನು ಉಪಯೋಗ ಮಾಡ್ರಿ. ಅವರು ಡಾಕ್ಟರ್ಗಳಾಗ್ತಾರೆ, ಇಂಜಿನಿಯರ್ಗಳಾಗ್ತಾರೆ. ಸರೋವರ ಅಗತೀರ್ಥ ಪೂಜ್ಯರು ಬಂದು ಒಂದು ಮಾತು ಹೇಳಿದ್ರು, ಅವತ್ತಿನಿಂದ ನಾನು ಗುಟಗ ತಿಂದಿನಿ, ತಿನ್ನುವುದನ್ನು ಬಿಟ್ಟಿನಿ ಅಂದ್ರೆ ದೊಡ್ಡ ಒಂದು ನೀವು ಆ ಮಹಾತ್ಮನಿಗೆ ಕೊಟ್ಟಂತ ಕಾಣಿಕೆ ಹಾಗೆ ಅನ್ನುವಂಥದ್ದಂತ ಒಂದು ಕೆಲಸವನ್ನು ಮಾಡ್ರಿ. ಆ ಗುಟಗ ಏನು ತಿಂತಿರಲ್ಲ, ಅದೇ ದುಡ್ಡಲ್ಲಿ ಗೋಡಂಬಿ ಮಾಡಕ್ಕೂ ಬಂದು ತಿನ್ರಿ. ನೀವೆಲ್ಲ ಪೈಲ್ವಾನ್ರ, ನಿಮ್ಗೆ ಕೇಳೋ ಚಟ ಬಿದ್ದದ ನಡೆಯರ ಯಾರು ಇಲ್ಲಾರ್ದಂಗಾಗೈತಿ. ಏನಪ್ಪಾ ಅಂತಂದ್ರೆ ಭಂಡಾರವನ್ನ ಅಣಿಗಚ್ಕೋಬೇಕು. ಭಂಡಾರ ಹಚ್ಚಿದರ ಹೋಗುವುದು ಭವರೋಗ. ಯಾರ್ಯಾರ ಭಂಡಾರ ಹಚ್ತಾರೆ ಎಲ್ಲ ರೋಗಗಳು ಹೋಗುವಂತ ಶಕ್ತಿ ಅದ್ರೊಳಗದ. ಆದ್ರೆ ಜಾತ್ರೆ ಒಳಗೆಲ್ಲ ಹಿಂಗೆಲ್ಲ ಉಗ್ಗ್ಯಾಡ್ತಿರಲ್ಲ, ಅದು ಒಳ್ಳೆಯದಲ್ಲ. ಮುಂದಿನ ದಿನಮಾನಗಳಲ್ಲಿ ಇದು ಯಾಕೆ ಹಿಂಗಾಗ್ಯದಂದ್ರೆ, ಹುಲಜಂತಿಯಲ್ಲಿರುವಂತ ಮಾಳಿಂಗರಾಯನ ಕ್ಷೇತ್ರದೊಳಗೆ ಮುಂಡಾಸ ಆಗ್ತದೆ.
ಆ ಮುಂಡಾಸ ಎತ್ತರದಲ್ಲಿ ಆಗ್ತದೆ. ಎತ್ತರದಲ್ಲಿ ಆದಾಗ ಅಲ್ಲಿ ಏನ್ ಮಾಡ್ತಾರ, ಎಲ್ಲರೂ ಹೋಗಿರುವಂತ ಭಕ್ತರು ಅದಕ್ಕೆ ಭಂಡಾರ ಹಚ್ಚಿ ನಮಸ್ಕಾರ ಮಾಡ್ಬೇಕನ್ನುವಂತ ಸಂಕಲ್ಪದಿಂದ ಅಲ್ಲಿ ಹೋಗಿ ಮುಟ್ಟಾಕ ಆಗ್ಲಾರ್ದಕ್ಕೆ ಕೆಳಗೆ ನಿಂತ ಹಿಂಗ ಭಂಡಾರ ಹೋಗಿ ನಮಸ್ಕಾರ ಮಾಡ್ತಾರ, ಅಲ್ಲಿ ಉಗ್ಗುತ್ತಾರ. ನಮ್ಮಲ್ಲಿ ಏನ್ ಮುಂಡಾಸ ಆಗಲ್ಲಪ್ಪ, ನಾವ್ಯಾಕೆ ಉಗ್ಗಿ ರಸ್ತೆ ಎಲ್ಲ ಗಬ್ ಮಾಡಿ ಮೈಯೆಲ್ಲ ಗಬ್ ಮಾಡ್ಕೋಬೇಕು. ಹಾಗಾಗಿ ಅಂತ ಒಂದು ಗಲೀಜವಾಗಿರುವಂತ ನಿರ್ಮಾಣವನ್ನು ನಾವು ಮಾಡ್ಕೋಬಾರ್ದು. ನಮ್ಮ ಜಾತ್ರೆಗಳು ಹೆಂಗಾಗ್ಯಾವ ಅಂದ್ರ ಹೋಳಿ ಉಣಿ ಹಬ್ಬ ಆದಂಗ ಆಕತ್ತಾವ್. ಚಲೋ ಬಟ್ಟೆ ಹಾಕೊಂಡು ಬರ್ಲಾರಂತ ಒಂದು ವ್ಯವಸ್ಥೆ ನಿರ್ಮಾಣ ಆಗಕತ್ತದೆ. ತಾವೆಲ್ಲರೂ ಮುಂದಿನ ದಿನಮಾನಗಳಲ್ಲಿ ಭಂಡಾರವನ್ನು ಹಿಂಗ್ ಉಗ್ಗ್ಯಾಡ್ಬೇಡ್ರಿ, ಭಂಡಾರವನ್ನು ಅಣಿಗಚ್ಕೊಡ್ರಿ. ಪ್ರತಿಯೊಬ್ಬರ ಮನೆಯಲ್ಲಿ ಭಂಡಾರ ಇರಬೇಕು.
ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷ ಚಂದ್ರಶೇಖರ್ ನುಗ್ಲಿ ಮಾತನಾಡಿ, ವಿಜಯಪುರ ಜಿಲ್ಲೆಯಲ್ಲೇ ಅತಿ ದೊಡ್ಡ ಸಮಾಜ ಹಾಲುಮತ ಸಮಾಜವಾಗಿದ್ದು, ಇಲ್ಲಿಯವರೆಗೆ ಸಾಂವಿಧಾನಿಕ ಹುದ್ದೆಗಳು ಸಿಕ್ಕಿಲ್ಲವೆಂದು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದರಲ್ಲದೆ, ಹಾಲುಮತ ಸಮಾಜದವರು ದೇವಾಲಯಗಳ ನಿರ್ಮಾಣ ಮಾಡಿದಂತೆ ಶಿಕ್ಷಣ ಕೇಂದ್ರಗಳ ನಿರ್ಮಾಣ ಮಾಡಬೇಕು, ಸಮಾಜದ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರದು ಎಂದರು.
ಒಂದು ದೊಡ್ಡ ಶಕ್ತಿಯನ್ನು ತುಂಬತಕ್ಕಂತ ಕೆಲಸ ಬಹುಶಃ ಹಾಲು ಮತ ಸಮಾಜದಲ್ಲಿ ಆಗಬೇಕಾಗಿದೆ. ಬಹಳಷ್ಟು ಜನ ಹಿರಿಯರು ಕೂತಿದ್ದಾರೆ ನಮ್ಮ ವೇದಿಕೆ ಮೇಲೆ. ಯಾರು ಕೂಡ ಸಾಂವಿಧಾನಿಕ ಹುದ್ದೆಯನ್ನ ಪಡಿತಕ್ಕಂತ ಕೆಲಸ ಇಲ್ಲಿಯವರೆಗೂ ವಿಜಯಪುರ ಜಿಲ್ಲೆಯಲ್ಲಿ ಆಗದೆ ಇರುವುದು ಹಾಲು ಮತ ಸಮಾಜದ ದೊಡ್ಡ ದುರ್ದೈವ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅತಿ ಹೆಚ್ಚು ಸಮುದಾಯವನ್ನು ಹೊಂದಿರತಕ್ಕಂತ, ದೊಡ್ಡ ದೊಡ್ಡ ಶಕ್ತಿಯನ್ನು ಹೊಂದಿರತಕ್ಕಂಥವರಿಗೆ ಇವತ್ತು ಸಮುದಾಯ ಶಕ್ತಿಯನ್ನು ತುಂಬಬೇಕಾಗಿದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ ಬಯಸುತ್ತಾ.
ನಿಡಗುಂದಿ ಹಿರೇಮಠದ ಶ್ರೀ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು, ಯರಜೇರಿ ಯಲ್ಲಾಲಿಂಗ ಮಠದ ಶ್ರೀ ಮಲ್ಲಾರಲಿಂಗ ಮಹಾಸ್ವಾಮಿಗಳು ಆಶೀರ್ವಚನವನ್ನ ನೀಡಿದರು.
ಕಾಶಿಯಲ್ಲಿ ಏನು ಕುಂಭಮೇಳ ಏನಾತಲ್ಲ, ಆ ಕುಂಭಮೇಳದಂತೆ ಇಲ್ಲೆಲ್ಲ ಕಾರ್ಯಕ್ರಮ ಅಷ್ಟು ಸಡಗರ ಸಂಭ್ರಮದಿಂದ ನೆರವೇರಿತು. ಎಷ್ಟು ಮಂದಿ ಡೊಳ್ಳಿನವರು, ಕುಂಭಮೇಳದವರು, ಬಹಳ ಅದ್ದೂರಿಯಾಗಿ ಈ ಕಾರ್ಯಕ್ರಮ ನಡೆದಿದ್ದು ಬಹಳ ಸಂತೋಷ ಅನಿಸ್ತದೆ. ಅವರು ಬಹಳಷ್ಟು ಒಗ್ಗಟ್ಟಿನಿಂದ ಈ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಬಹಳ ಸಂತೋಷ. ನೀವೆಲ್ಲ ಏನೈತಲ್ಲ ದುಡಿದು ಒಕ್ಕಲ್ತನ ಮಾಡಿ ಪ್ರಸಾದವನ್ನು ಕಾಯಕವೇ ಕೈಲಾಸ ಎಂಬತಕ್ಕಂಥ ತತ್ವದಲ್ಲಿ ಅಡಿಯಲ್ಲಿ ನಿಂತಿರ್ತಕ್ಕಂಥವ್ರು ನೀವೆಲ್ಲ ರೈತರು, ನೀವೆಲ್ಲ ರೈತರು.
ಆಗಿರಿ. ಆದ್ರ ನುಗ್ಲಿ ಅವ್ರು ಏನ್ ಹೇಳಿದ್ರು ಅಂದ್ರೆ ಗುಡಿ ಕಟ್ಟುವುದು ದೊಡ್ಡದಲ್ಲ, ಗುಡಿ ಕಟ್ಟುವುದ್ರೊಂದಿಗೆನೆ ನೀವ್ ಏನ್ ಮಾಡ್ಬೇಕು ಅಂದ್ರ ಶಿಕ್ಷಣಕ್ಕೆ ಪ್ರೋತ್ಸಾಹ ಕೊಡ್ಬೇಕಂತ. ಖರೇನ ನಿಮಗೆ ಹೇಳ್ಬೇಕಂದ್ರ ಬಳಬಟ್ಟರಿಗೆ ಎಷ್ಟು ಹೇಳಿದ್ರು ಕಡಿಮೆ. ಇಂಥ ಗುಡಿನ ಐವತ್ತೆಂಟರಾಗ ನಾಗಲಿಂಗನ ಗುಡಿ ಇವ್ರ ಅಪ್ಪನಾಗ ಕಟ್ಟಿವಿ ಅಂದ್ರ ನೀವೇನ್ ಸಾಮಾನ್ಯರಲ್ಲ. ಹಿರಿಯರೆಲ್ಲರೂ ಒಗ್ಗಟ್ಟಿನಿಂದ ಮಾಡಿರಿ, ಮತ್ತೆ ಯಾವುದೇ ಕೆಲಸ ಮಾಡಿದ್ರೆ ಮನ ಮುಟ್ಟಿ ಮಾಡ್ತೀರಿ. ಶ್ರದ್ಧೆ ನಿಷ್ಠೆ ನಿಮ್ಮೊಳಗೆ ತುಂಬಿ ತುಳುಕ್ತದಂತ ಹೇಳ್ತಾ ಇವತ್ತ ಬೀರದೇವರ ಗುಡಿಯನ್ನು ಕಟ್ಟಿ ಊರಾಗ ಗುಡಿ ಮಾಡಿರಿ. ನಮ್ದು ಮೂಲ ಏನಪ್ಪಾ ಅಂದ್ರ ಅಂಬಲಿ ಮಾಡೋದು.
ನೀವು ವೀರಪ್ಪನ ಗುಡಿಯಾಗ ಬರೀ ಗುಡಿ ಕಟ್ಟಿ ಪೂಜೆ ಮಾಡಿದ್ರಲ್ಲ, ಅಂಬ್ಲಿ ಮಾಡ್ರಿ, ಅಂಬ್ಲಿ ಮಾಡಿ ದೇವ್ರಿಗೆ ಬಂದವ್ರಿಗೆ ಕೊಡ್ರಿ. ಆ ಅಂಬ್ಲಿಯ ಮಹತ್ವವನ್ನ ತಿಳ್ಕೊಂಡ್ ನೋಡ್ರಿ. ಎಲ್ಲಾ ಲಿಂಗಪ್ಪ ಸಿದ್ಲಿಂಗ ಮುತ್ಯಾರು ಅಂಬ್ಲಿಯಿಂದ ಜಗತ್ತನ್ನ ತುಂಬ್ಯಾರ, ವ್ಯಾಪ್ಸ್ಯಾರ. ಅದಕ್ಕ ನೀವು ಯಾವುದನ್ನೂ ಮಾಡ್ಲಿಲ್ಲ ಅಂದ್ರೂ ಅಂಬ್ಲಿ ಮಾತ್ರ ನೀವು ಮಾಡ್ತೀರಿ ಅಂತ ನನ್ನ ವಿಚಾರಗಳನ್ನು ಇಟ್ಟುಕೊಂಡು ಹೇಳಿನಿ.
ಲೊಟಗೇರಿ ಕನಕಾಲ ಮಠದ ದೇವಿ ಆರಾಧಕರಾದ ಶ್ರೀ ಗುರುಮೂರ್ತಿ ದೇವರ ನೇತೃತ್ವದಲ್ಲಿ ವಿಶೇಷ ಹೋಮ ಹವನಗಳು ನಡೆದವು. ಶ್ರೀ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಹಾಲುಮತ ಸಮಾಜದ ಪಟ್ಟದ ದೇವರುಗಳಿಂದ ಪ್ರಾಣ ಪ್ರತಿಷ್ಠಾಪನೆ ಮಾಡಲಾಯಿತು.
ಪರಂ ಸಹಸ್ರಾಣಿ ಭೂತಾಯ ಯಜ್ಞ ವಾಯಾತ್ಮನ ವಿಷಮಾದೇ ಸ್ವ ಯೋಪಾತ ಶಸ್ತ್ರಸಾಧನ ಸ್ವಾಹಾ.
ಓಂ ವಾಯವಾಯುವೇ
ನಮಸ್ತೆ ವಾಯುಭೇದಾಯ ನಮಸ್ತೆ ದ್ವಿಗುಣಾತ್ಮನೆ ಪ್ರಣವಾಯ ನಮಃ ಭೇದಾಯ ಲೋಕಪಾಲಕಾಯ ವಾಯುದೇವಾಯ ಸ್ವಾಹಾ.
ವಾಯುದೇವಾಯ ನಮಃ.
ಓಂ ವಯಂ ಸೋಮರತೆ ತವ ಮನಸ್ತನಸಿ ಬಿಭ್ರತಃ ಪ್ರಜಾವಂತ ಶಿವ ಇಂದ್ರಾಣಿ ದೇವ ಶಿವವಾಸಪತ್ನಿಃ ಲೋಕಪಾಲಕ ಕುಬೇರಾಯ ಸ್ವಾಹಾ.
ಕುಬೇರಾಯ ನಮಃ.
ನಮಸ್ತೆ ಜಗದಾನಂದ ಕರ್ಣೆ ಓಂ ಲೋಕಪಾಲಕ ಕುಬೇರಾಯ ಸ್ವಾಹಾ. ಸ್ವಸ್ತಿಯೇ ಸ್ವಾಹಾ.
ಓಂ ಈಶಾನಯೇ ನಮಃ.
ನಮಃ ಶಿವಾಯ ಶಾಂತಾಯ ಸಚ್ಚಿದಾನಂದ.
ಚಾಮುಂಡವೆಚ್ಚ ಓಂ ಗ್ಲೋಂ ಜೋಂ ಸಹ ಜ್ವಾಲಯ ಜ್ವಾಲಯ ಜ್ವಲ ಜ್ವಲ ಹಂ ಸಂ ಲಂ ಸಂ ಚಂಡಿಕಾಯೈ ನಮಃ ಸ್ವಾಹಾ.
ಚಂಡಿಕಾಯೈ ನಮಃ.
ಮಹಾಕಾಳಿಯೇ ನಮಃ. ಓಂ ಕಾಲೇ ಘಾಟೆ ಕಾಲೇ ಮಾ ಪತಿತ ಪಾವನ ಕಾಲೇ ಮಾ ಜವಪೋಲ್ ಮೇ ಸ್ತರೆ ಜಲೇಶಯ ಬೇಡಾಯ ಇವತ್ ಕರಿ ವಜಾಯ ವೇತಾ ಹೈ ಕಾಲೇ ಧರ್ಮರ್ ವಾಲೆ ಕಹ ಆಜ್ಞಾ ರಾಟ ಕಾಲಿಕಾ ಚಂದ್ರಾಶಿ ದೇವರನ್ನ ಬಲೆ ಓಂ ಮಹಾಕಾಳಿಯೈ ನಮಃ ಸ್ವಾಹಾ.
ಮಹಾಕಾಳಿಯೇ ನಮಃ.
ಪುರುಷಾಯ ವಿದ್ಮಹೇ ಬಳಬಟ್ಟಿ ನಿವಾಸಾಯ ಧೀಮಹಿ ತನ್ನೋ ವೀರಲಿಂಗೇಶ್ವರ ಪ್ರಚೋದಯಾತ್ ಸ್ವಾಹಾ.
ವೀರಲಿಂಗೇಶ್ವರಾಯ ನಮಃ.
ಓಂ ತತ್ಪುರುಷಾಯ ವಿದ್ಮಹೇ ಸುಕ್ಷೇತ್ರ ಬಳಬಟ್ಟಿ ನಿವಾಸಾಯ ಧೀಮಹಿ ತನ್ನೋ ವೀರಲಿಂಗೇಶ್ವರ ಪ್ರಚೋದಯಾತ್ ಸ್ವಾಹಾ.
ವೀರಲಿಂಗೇಶ್ವರಾಯ ನಮಃ.
ಓಂ ತತ್ಪುರುಷಾಯ ವಿದ್ಮಹೇ ನಿಡುಗಂಧ ಸುಕ್ಷೇತ್ರ ನಿವಾಸಾಯ ಧೀಮಹಿ ತನ್ನೋ ಶಸ್ತ್ರ ಬ್ರಹ್ಮಲಿಂಗ ಶ್ರೀ ಗುರುಬಸವ ಶಿವಾಚಾರ್ಯಾಯ ನಮಃ ಸ್ವಾಹಾ.
ಶಿವಾಚಾರ್ಯಾಯ ನಮಃ.
ಓಂ ಹ್ರೀಂ ಶಿವಾಚಾರ್ಯಾಯ ನಮಃ ಸ್ವಾಹಾ.
ಶಿವಾಚಾರ್ಯಾಯ ನಮಃ.
ಓಂ ಹ್ರೀಂ ಗುರುದೇವಾಯ ನಮಃ. ದೇಶವನ್ನು ಕಾಯ್ತಕ್ಕಂಥ ಯೋಧರಿಗೆ, ಸೈನಿಕರಿಗೆ ಶಕ್ತಿ ಬರಲಿ, ನಮ್ಮ ದೇಶ ಯಾವಾಗಲೂ ಕೂಡ ಇಡೀ ವಿಶ್ವದಲ್ಲಿ ಪ್ರಪ್ರಥಮವಾಗಿರಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ ಸಸ್ಯ ಶ್ಯಾಮಲ ಅಭಿವೃದ್ಧಿಯಾಗಲಿ, ಸುವೃಷ್ಟಿಯಾಗಲಿ, ವಿಶೇಷವಾಗಿರ್ತಕ್ಕಂಥ ರೈತರ ಮಕ್ಕಳಿಗೆ ವಿದ್ಯಾ ಉದ್ಯೋಗಗಳು ಸಿಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಓಂ
ಅಸ್ಯಮೇವ ಪ್ರತಿಷ್ಠತೆ. ಹೇಳಿ ಓಂ ಪೂರ್ಣಮದಃ ಪೂರ್ಣಮಿದಃ ಪೂರ್ಣಾತ್ ಪೂರ್ಣ ಮುದಶ್ಚತೆ. ತಾರಾಬಲಂ ಚಂದ್ರಬಲಂ ತು ದೇವ ವಿದ್ಯಾಬಲಂ ದೈವ ಬಲಂ ಚ ದೇವ ಗೌರೀಪತೆ ತೇಂಗ್ರಿಗಂ ಸ್ಮರಾಮಿ. ಪೂರ್ಣಾವತಿ ಮುಹೂರ್ತ ಮುಹೂರ್ತ ಚಪ್ಪಾಳೆ ಹೊಡ್ರಿ ಎಲ್ಲ ಕೈ ಎತ್ತಿ ಮೇಲೆ. ಪೂರ್ಣಾವತಿ ಮುಹೂರ್ತ ಮುಹೂರ್ತ ಬಂದಂತೆ ತಥಾಸ್ತು. ಫೋನ್ ಮೇಲೆ ಫೋನ್ ಹಿಡ್ಕೊಂಡು ಎರಡು ಫೋನ್ ಹಿಡ್ಕೊಂಡು ಅಧ್ಯಯನ ಜುಹತೆ ಪೂರ್ಣಾವತಿ ಮುಹೂರ್ತ ಸುಮುಹೂರ್ತಾಸ್ತು.
ಓಂ ರಾಜಾದಿರಾಜಾಯ ಪ್ರಸಯ್ಯ ಸಾಯಿನೇ ನಮೋ ವಯಂ ವೈಶ್ರವಣಾಯ ಕೂರ್ಮಹೇ ಸಾಮ್ಯಂ ಕಾಮಂ ಕಾಮಕಾಮಾಯ ಮಯ್ಯಂ ಕಾಮೇಶ್ವರೋ ವೈಶ್ರವಣೋ ದದಾತ.
ಪ್ರಸಸ್ಯ ಸಾಯಿನೇ ನಮ ವಯಂ ವೈ ಶ್ರವಣಾಯ ಕುರ್ಮಹೇ ಸಮಿಂ ಕಾಮಂ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರ ವೈ ಶ್ರವಣೋ ದದಾತ್. ಮಹಾರಾಜಾಯ ನಮಃ.
ಮಹಾದೇವಾಯ ನಮಃ.
ವಾಗರ್ತಾವಿವ ಸಂಪೃಕ್ತೋ ವಾಗರ್ತ ಪ್ರತಿಪತ್ತ ಮಂಗಲ ಸ್ವಯ ಸಂಸ್ಮರಣಾರ್ಥಕಂ ಸಾಂ ಸರ್ವದ ಜಯಮಂಗಲಂ ಜಯ ನಮಃ ಪಾರ್ವತೇಶ್ವರ ಹರ ಹರ ಮಹಾದೇವ.
ಇವ ಸಂಪೃಕ್ತೋ ವಾಗರ್ತ ಪ್ರತಿಪತ್ತೇ ಸರ್ವಮಂಗಲ ತಯೋ
ಬೀರಲಿಂಗೇಶ್ವರ ಮಹಾರಾಜ್ ಕಿ.
ಎಲ್ಲವೂ ಜಗಲಿಯಾಗಲಿ, ಬಗೆಯ ಗಿಡಗಳು ಕಂಬವಾಗಲಿ, ಮಿಗಿಲು ಸ್ವರ್ಗ ಗೋಪುರಾಗಲಿ, ತೆರೆದ ಬಾಗಿಲು ದಶೆಗಳಾಗಲಿ, ಜಯ ಮಂಗಳವಾಗಲಿ, ಲೋಕಕ್ಕೆಲ್ಲ ಶುಭ ಮಂಗಳ.
ಕಾರ್ಯಕ್ರಮದಲ್ಲಿ ತಾಲೂಕಾ ಕುರುಬರ ಸಂಘದ ಅಧ್ಯಕ್ಷ ಎಂಎನ್ ಮದರಿ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಿಕೆ ಬಿರಾದಾರ್, ನಿವೃತ್ತ D Y S P S S Hullur, Ningappagouda Bappargi, Somanagouda Patil Nadahalli, M M Aparadhi, B S Sonnad, Muthanna Huggi, Suresh Halemani, Mallikarjun Guruvin, Lakshman Bijjur, Jayashree Asangi ಸೇರಿದಂತೆ ವಿವಿಧ ತಾಲೂಕಿನ ಹಾಲುಮತ ಸಮಾಜದ ಮುಖಂಡರು, ಗಣ್ಯರು, ಬಳಬಟ್ಟಿ ಗ್ರಾಮ ಪಂಚಾಯಿತಿಯ ಸದಸ್ಯರು, ಅಧ್ಯಕ್ಷರು ಸೇರಿದಂತೆ ಹಾಲುಮತ ಸಮಾಜದ ಬಂಧುಗಳು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಿವೃತ್ತ ಲೆಕ್ಕ ಪರಿಶೋಧಕ ವೈಎಲ್ ಗಣಿ ವಹಿಸಿದ್ದರು. ಪ್ರಾಸ್ತಾವಿಕವಾಗಿ ರಮೇಶ್ ದಡ್ಡಿ ಮಾತನಾಡಿದರೆ, ಮುಖ್ಯ ಶಿಕ್ಷಕ ಎಎಸ್ ಆಸಂಗಿ, ಶಿಕ್ಷಕ ಮಹೇಶ್ ಗಾಳಪ್ಪಗೋಳ್ ನಿರೂಪಿಸಿ ವಂದಿಸಿದರು.